ನಮಸ್ಕಾರ. ಈ ಸಮಯ ಎಲ್ರಿಗೂ ಒಂದು ಸದಾವಕಾಶ ಕೊಡುತ್ತೆ, ಎಲ್ರಿಗೂ ಕೊಡುತ್ತೆ, ಒಳ್ಳೆಯವರಿಗೂ ಕೊಡುತ್ತೆ, ಕೆಟ್ಟವರಿಗೂ ಕೊಡುತ್ತೆ. ಆದರೆ ನೀವು ಗಮನದಲ್ಲಿ ಇಟ್ಕೊಳ್ಬೇಕು, ಆ ಸಮಯ ಕೊಟ್ಟಾಗ ಅದನ್ನು ಸದುಪಯೋಗ ಪಡ್ಕೊಂಡು ಅದರಿಂದ ನಾವೊಂದು ಒಳ್ಳೆಯ ಲಾಭನ ಪಡ್ಕೊಳ್ಳುವಂಥ ಕಾರ್ಯವನ್ನು ಮಾಡಬೇಕೇ ಹೊರತು ನಾವು ಬೇರೆ ಕಾರ್ಯಗಳಲ್ಲಿ ಗಮನ ಕೊಟ್ಟು ಅಲ್ಲೇ ನಾವು ಮಗ್ನವಾಗಿಬಿಟ್ಟು ಏನೋ ನಾಳೆ ಮಾಡಿದ್ರಾಯ್ತು, ನಾಡ್ದು ಮಾಡಿದ್ರಾಯ್ತು, ಮುಂದಿನ ತಿಂಗಳು ಮಾಡಿದ್ರಾಯ್ತು, 2027 ಬಂದರೆ ಮಾಡಿದ್ರಾಯ್ತು, ಈಗ 26 ನಡೀತಾ ಇದೆ, ಈ ರೀತಿ ಏನಾದರೂ ಮನಸ್ಸಿನಲ್ಲಿ ಇತ್ತು ಅಂತಂದರೆ ನಿಮಗೆ ಸಮಸ್ಯೆಗಳು ತಪ್ಪಿ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ನಾನೇನು ಹೇಳ್ತಾ ಇದ್ದೇನೆಂದರೆ, ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಬರ್ತಾ ಇದೆ ಅಂತಂದರೆ ಆ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಬಗೆಹರಿಸಿಕೊಳ್ಳುವಂತಹ ಒಂದು ಶಕ್ತಿ ಪ್ರತಿಯೊಬ್ಬರಲ್ಲಿ ಆ ಭಗವಂತ ಕೊಟ್ಟಿರ್ತಾನೆ. ಅಹಂಕಾರದಿಂದನೂ ಅಥವಾ ಅಹಂಕಾರ ಅಥವಾ ನೀವೇನು ಅಜ್ಞಾನ ಅಂತ ಹೇಳ್ತೀವಲ್ಲ, ಆ ಅಜ್ಞಾನದ ಜಾಸ್ತಿ ಆಯಿತು ಅಂತಂದರೆ ಅಹಂಕಾರ ತಲೆ ಮೇಲೆ ಏರ್ಕೊಂಡಿರುತ್ತೆ. ಅಹಂಕಾರ ತಲೆ ಮೇಲೆ ಏರ್ಕೊಂತಿತ್ತು ಅಂದರೆ ಆವಾಗ ನಿಮ್ಮ ನಾಶ ನೀವೇ ಮಾಡ್ಕೊಳ್ತೀರ. ಅದಕ್ಕೆ ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾವಾಗ ಸಮಯ ಇರ್ತಲ್ಲ ಅವಾಗ ಉಪಯೋಗಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಅಪ್ಪ ಇರ್ಬೋದು, ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಅಮ್ಮ ಯಾರೇ ಆಗಿರ್ಬೋದು, ಅವ್ರದ್ದೇನು ವಯಸ್ಸಾಗ್ತಾ ಇದೆ, ಅವ್ರಿಗೆ ನಡೆಯೋಕ್ಕಾಗ್ತಾ ಇಲ್ಲ, ಆರಾಮಿರ್ತಾ ಇಲ್ಲ, ಯಾವಾಗಲೂ ಅಸ್ವಸ್ಥ ಇರ್ತಾ ಇದ್ದಾರೆ, ರೋಗಗ್ರಸ್ತರಾಗ್ತಾ ಇದ್ದಾರೆ, ಹಾಗೇನಾದರೂ ಇತ್ತು ಅಂತಂದರೆ ಇಂದಿನಿಂದಲೇ ಪ್ರಾರಂಭ ಮಾಡಿ. ಪ್ರಾಣಾಯಾಮ ಮಾಡ್ತಿರೋ, ಆಸನ ಮಾಡ್ತಿರೋ, ಏನು ಮಾಡ್ತಿರೋ ಒಟ್ಟಿನ ದೈಹಿಕ ಕಸರತ್ತನ್ನು ಮಾಡಿಸ್ತಾ ಹೋಗಿ. ಯಾಕೆಂದರೆ ಮುಂಬರುವ ದಿನಗಳಲ್ಲಿ ನೀವೇ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಅಪ್ಪ ಅಮ್ಮನಿಗೆ ಸಮಸ್ಯೆ ಬಂತು ಅಂದರೆ ಆವಾಗ ನಿಮ್ಗೆ ಏನು ತಡ್ಕೊಳಕ್ಕಾಗಲ್ಲ. ಅದಕ್ಕೆ ನೀವೇನು ಬಯಸ್ತೀರ ಅಂದರೆ ಅಮ್ಮ ಅಪ್ಪ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು. ಹಾಗೇನಾದರೂ ಇತ್ತು ಅಂತಂದರೆ ಆಸನ ಮತ್ತು ಪ್ರಾಣಾಯಾಮ ನಿಮಗೋಸ್ಕರ ಇದೆ, ಯೋಗ ಮತ್ತು ಆಯುರ್ವೇದ ನಿಮಗೋಸ್ಕರ ಇದೆ. ಯಾವಾಗಲೂ ಅದನ್ನು ಸರಿಯಾದ ರೀತಿಯಿಂದ ಬಳಸ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಸರಿಯಾದ ರೀತಿಯಿಂದ ಬಳಸ್ಕೊಂಡಾಗ ಮಾತ್ರ ನಿಮಗೆ ಆರೋಗ್ಯವಂತರಾಗ್ತೀರ, ಮಾನಸಿಕವಾಗಿ ದೈಹಿಕವಾಗಿ ಸದೃಢವಾಗ್ತೀರ. ಇಲ್ಲ ಅಂತಂದರೆ ಆಯಿತು, ವಯಸ್ಸಾಗಿದೆ, ಈಗ 40 ಆಗಿದೆ, ಏನೂ ಮಾಡೋಕ್ಕಾಗಲ್ಲ, ಕೈಕಾಲು ಓಡ್ತಾ ಇಲ್ಲ, 60 ಆಗಿದೆ, ಮುಗೀತು ನಮ್ಮ ಜೀವನನೇ ಇಷ್ಟೇ ಅಂತ ಅಂದ್ಕೊಂಡ್ರೆ ಆ ಪ್ರಾಣಿಗಳಿಗೂ ಮತ್ತು ನಿಮಗೂ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಈ ಪ್ರಾಣಿಗಳು ಕೂಡ ಏನು ಮಾಡ್ತವಂದರೆ ಅವು ಕೂಡ ಮೈಥುನ ಮಾಡ್ತವೆ, ಅವು ಜನ್ಮ ತಾಳ್ತವೆ, ಅವು ಊಟ ಮಾಡ್ತವೆ, ಅವು ಮಲ್ಕೋತವೆ, ಒಂದಿನ ಅವು ಸಾಯ್ತವೆ. ಸೇಮ್ ಹಾಗೆ ಮನುಷ್ಯನಿಗೆ ಈ ಮನುಷ್ಯನ ದೇಹ ಏನು ಅಂದರೆ ಮುಕ್ತಿಯ ಮಾರ್ಗ ಅಂತ ಕರೀತಾರೆ. ಅದನ್ನು ನೀವು ತಿಳ್ಕೊಂಡು ಜೀವನ ಮಾಡಿದ್ರಿ ಅಂತಂದರೆ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ. ಅನಾವಶ್ಯಕವಾಗಿ ಏನಾದರೂ ಸಮಸ್ಯೆಗಳಿಂದ ಏನಾದರೂ ಬಳಲ್ತಾ ಇದ್ದೀರ ಅಂದರೆ ಮುಖ್ಯ ಕಾರಣ ಬೇರೆ ಯಾರೂ ಇಲ್ಲ, ನೀವೇ. ಭಗವಂತ ಯಾರಿಗೆ ಬಿಟ್ಟಿದ್ದಾನೆ, ಎಲ್ಲರಿಗೂ ಕಷ್ಟ ಕೊಟ್ಟಿದ್ದಾನೆ ಅನ್ನೋದು ಎಲ್ಲಕ್ಕಿಂತ ದೊಡ್ಡ ಮೂರ್ಖತನ. ಅರ್ಥ ಮಾಡಿಕೊಳ್ಳಿ. ಭಗವಂತ ಯಾರಿಗೂ ಅಲ್ಪ ಬುದ್ಧಿ ಕೊಟ್ಟಿಲ್ಲ, ಯಾರಿಗೂ ಅಲ್ಪ ಶ್ರೀಮಂತಿಕೆ ಕೊಟ್ಟಿಲ್ಲ, ಅವರವರ ಕರ್ಮದ ಫಲವಾಗಿ ಕೊಡ್ತಾ ಇರ್ತಾನೆ ಎಲ್ಲ ರೀತಿಯಿಂದ. ನಿಮ್ಮ ಕರ್ಮ ಸರಿಯಾದ ರೀತಿಯಿಂದ ಇತ್ತು ಅಂತಂದರೆ ನಿಮ್ಮನ್ನು ಯಾರೂ ಕೂಡ ನಿಮ್ಮನ್ನು ಏನು ಮಾಡೋಕ್ಕಾಗಲ್ಲ. ಯಾವಾಗಲೂ ನಿಮ್ಮ ಹಿಂದೆ ಆ ಭಗವಂತ ಇರ್ತಾನೆ. ಅದಕ್ಕೆ ಈ ಆಸನ ಮತ್ತು ಪ್ರಾಣಾಯಾಮ ಏನು ಮಾಡ್ತಾವಂದರೆ, ಆಸನ ನಿಮ್ಮ ದೇಹದಲ್ಲಿರ್ತಕ್ಕಂತಹ ಕೆಟ್ಟ ಕಲ್ಮಶಗಳನ್ನು ಸಂಪೂರ್ಣವಾಗಿ ಹೊರಗಡೆ ಹಾಕುವಲ್ಲಿ ಸಹಾಯ ಮಾಡುತ್ತೆ. ಈ ಪ್ರಾಣಾಯಾಮ ಏನು ಮಾಡುತ್ತೆ ಅಂದರೆ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ.
ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಎಲ್ಲ ಶಕ್ತಿಯನ್ನು ನಮ್ಮ ಒಳಗೆ ಕರೆದುಕೊಂಡು ಬರುವಂಥ ಸಾಮರ್ಥ್ಯ ಈ ಪ್ರಾಣಕ್ಕಿದೆ, ಪ್ರಾಣವಾಯುವಿಗಿದೆ. ಆ ಪ್ರಾಣವಾಯು ನಮ್ಮ ಶರೀರದಲ್ಲಿ ಹೋದಾಗ ನಮ್ಮ ಮನಸ್ಸು ಮತ್ತು ನಮ್ಮ ಆರೋಗ್ಯ. ಅದಕ್ಕೆ ಹೇಳ್ತಾರೆ ಹಿರಿಯರು, ಜಾಸ್ತಿ ಕೋಪ ಬಂತು ಅಂತಂದರೆ ಶ್ವಾಸ ತಗೊಳ್ಳಿ, ಶ್ವಾಸ ತಗೋ, ನೀರು ಕುಡಿ, ಚೆನ್ನಾದ ರೀತಿಯಿಂದ ಕುಳಿತುಕೊಂಡು ಮೊದಲು ಬ್ರೀತ್ ಆಡು, ಬ್ರೀತ್ ತಗೋ ಅಂತ ಹೇಳ್ತಾರೆ, ಶ್ವಾಸ ಆಡು ಅಂತ ಹೇಳ್ತಾರೆ. ಆ ಸಾಮರ್ಥ್ಯ ಆ ಶ್ವಾಸಕ್ಕಿದೆ. ಅದಕ್ಕೆ ಅನವಶ್ಯಕವಾಗಿ ಶ್ವಾಸವನ್ನು ವ್ಯರ್ಥ ಮಾಡ್ದೇ ಅದನ್ನು ಒಂದು ಒಳ್ಳೆಯ ರೀತಿಯಿಂದ ಒಳ್ಳೆಯ ಪುರುಷಾರ್ಥಕ್ಕೋಸ್ಕರ ಬಳಸ್ಕೋತಾ ಹೋಗಿ. ಮುಕ್ತಿಯ ಮಾರ್ಗ ಆಗಿರುವ ಈ ಶರೀರವನ್ನು ಸದೃಢವಾಗಿ ಮಾಡಿಕೊಳ್ಳಿ. ನಾವು ಹೆಂಗಿರಬೇಕು ಅಂತಂದರೆ ಅದ್ಭುತವಾದಂಥ ಸದೃಢವಾದಂಥ ದೇಹ, ಮೈಕಟ್ಟು ಎಲ್ಲ ಹೊಂದಿರಬೇಕು ನಾವು. ಅದು ಹೊಂದಿಕೊಳ್ಳೋದಕ್ಕಾಗಿಯೇ ನಮ್ಮ ಪೂರ್ವಜರು ಪಂಚಕರ್ಮ, ಆಯುರ್ವೇದ, ಆಸನಗಳು, ಪ್ರಾಣಾಯಾಮ, ಷಟ್ಕ್ರಿಯೆಗಳು, ಬಂಧ, ಮುದ್ರೆಗಳು ಇವೆಲ್ಲವನ್ನು ಕೊಟ್ಟರು. ಅವುಗಳನ್ನು ನೀವು ಸರಿಯಾದ ರೀತಿಯಿಂದ ಬಳಸ್ಕೊಳ್ಳದೇ ಇರೋದು ನಿಮ್ಮ ತಪ್ಪು ಮತ್ತು ನಿಮ್ಮ ಕರ್ಮಕ್ಕೆ ತಕ್ಕ ಫಲ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾನು ಹೇಳಿರೋ ವಿಷಯ ಇಷ್ಟೇ, ಈ ಜಗತ್ತಿನಲ್ಲಿ ಎಲ್ಲ ಜೀವಿಗಳು ಸಾಮಾನ್ಯರಲ್ಲ, ಎಲ್ಲರೂ ಅಸಾಮಾನ್ಯರೇ. ಆದರೆ ಅವರವರ ಕರ್ಮದ ಫಲವಾಗಿ ಮತ್ತು ಅವರ ಅಜ್ಞಾನದ ಕಾರಣಕ್ಕಾಗಿ ಅವರು ಕೆಟ್ಟ ಪರಿಣಾಮದಿಂದ ಸಫರ್ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಇಷ್ಟೇ, ನೀವು ಈ ಯೋಗ ನಾನು ಏನು ಹೇಳಿದಲ್ಲ, ಮುದ್ರೆಗಳು, ಯೋಗ, ಆಸನ, ಬಂಧಗಳು ಅವೆಲ್ಲ ಹತ್ತಿರದ ಯೋಗ ಗುರುಗಳ ಹತ್ತಿರ ತಗೊಳ್ಳಿ. ಯಾರೇ ಆಗಿರಲಿ, ಊರವನಾಗಿರಲಿ ಅಥವಾ ಹೊರಗಿನವನಾಗಿರಲಿ, ಅವರನ್ನು ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡಿ. ನಿಮಗೂ ಕೂಡ ಒಂದು ಒಳ್ಳೆಯ ಒಂದು ಆರೋಗ್ಯ ದೊರಕುತ್ತೆ ಮತ್ತು ಮಾನಸಿಕವಾಗಿಯೂ ಸದೃಢವಾಗ್ತೀರ ಮತ್ತು ಕೌಟುಂಬಿಕ ಆರೋಗ್ಯನೂ ಭಾಳ ಚೆನ್ನಾಗಿರುತ್ತೆ. ನಿಮ್ಮ ಜೀವನ ಬಹಳ ಸರಾಗವಾಗಿ ನಡೀತೆ. ದುಡ್ಡು ಬರುತ್ತೆ, ಕೋಟಿ ಕೋಟಿ ದುಡ್ಡಿದ್ರೂ ಕೂಡ ಮಾನಸಿಕವಾಗಿ ಎಷ್ಟೋ ಜನ ಆರೋಗ್ಯವಾಗಿಲ್ಲ, ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಅದಕ್ಕೆ ದುಡ್ಡು ಇಂಪಾರ್ಟೆಂಟ್ ಇದೆ, ಭಾಳ ಇಂಪಾರ್ಟೆಂಟ್ ಇದೆ. ಅದ್ರ ಜೊತೆ ಜೊತೆಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ಪ್ರಯತ್ನ ಮಾಡಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ನಮ್ಮ ಮತ್ತು ನಿಮ್ಮ ಕಾಳಜಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.